Hi friends, welcome to my channel. ಮುದ್ದು ಸೊಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವಿದ್ಯನ ಹತ್ರ ಬಂದು ಏನೇ ಅಂತ ಕೇಳಿದಾಗ, ಏನತ್ತೆ ನನ್ನ ಉಟ್ಕೊಂಡು ಬಂದಿದ್ದೀರಾ ಅಂತ ಹೇಳಿದಾಗ, ಮತ್ತು ಏನೋ ಸವಾಲಾಗ್ತಾಯಿದೆ, ಅಪ್ಪ ಮಗನ ಒಂದು ಮಾಡೇ ಮಾಡ್ತೀನಿ ಅಂತ ಹೇಳಿ, ಆದರೆ ಈಗೇನಾಯಿತು? ನೀನು ಎಷ್ಟೇ ಏನೇ ಮಾಡಿದ್ರು ಅಪ್ಪ ಮಗನಂತೂ ಒಂದು ಮಾಡೋಕ್ಕಾಗೋದೇ ಇಲ್ಲ, ತಿಳ್ಕೊ. ಯಾವತ್ತೇ ಆಗಲಿ ನನ್ನ ಮಗನೇ ವಾರಸ್ದಾರ ಅಂತ ಹೇಳಿ ಈ ಕಡೆ ಕೂಗಾಡ್ತಾ ಇರ್ತಾಳೆ ವಿದ್ಯಾ. ಅದಕ್ಕೆ ತಕ್ಕ ಉತ್ತರ ಹೇಗೆ ಕೊಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.